ಬ್ಲಡ್ ಪ್ರೆಷರ್, ಅಧಿಕ ರಕ್ತದ ಒತ್ತಡದ ಸಮಸ್ಯೆಯನ್ನ ನೀವು ನೆಗ್ಲೆಕ್ಟ್ ಮಾಡೋದ್ರಿಂದನೂ ಕೂಡ ಅತ್ಯಂತ ಅಪಾಯಕಾರಿಯಾಗಿರುವ ಸನ್ನಿವೇಶಗಳು ಎದುರಾಗ್ತವೆ. BP ಹೆಚ್ಚಿಗೆ ಆಗಿದೆ ಅಂತ ಹೇಳಿ ಅದನ್ನ ಹಂಗೆ ಬಿಟ್ರೆ ಅದರಿಂದ ಫೇಲ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು, ರಕ್ತ ಸಂಚಾರದ ನಾಳಗಳನ್ನ ಸ್ವಚ್ಛ ಮಾಡೋದು ಬಿಟ್ಟು ರಕ್ತವನ್ನೇ ತೆಳು ಮಾಡೋದು, ರಕ್ತನಾಳಗಳನ್ನ ಸ್ವಚ್ಛ ಮಾಡಿದ್ರೆ ಆಗೋಯ್ತಲ್ಲ, main cause of blood pressure ಅಂತ ಹೇಳ್ತಾರೆ. ಶರೀರದ ನರಮಂಡಲದಲ್ಲಿ, ಮಾಂಸಖಂಡಗಳಲ್ಲಿ, ಶರೀರದ ಎಂಡೋಕ್ರೈನ್ ಸಿಸ್ಟಮ್, ಸರ್ಕ್ಯುಲೇಟರಿ ಸಿಸ್ಟಮ್, ಎಲ್ಲಾ ಸಿಸ್ಟಮ್ ಕೂಡ ಆ ವೈಬ್ರೇಷನ್ ಇಂದ ಏನಾಗುತ್ತೆ, ಪುನರ್ ಕ್ರಿಯಾಶೀಲವಾಗುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬ್ಲಡ್ ಪ್ರೆಷರ್, ಅಧಿಕ ರಕ್ತದ ಒತ್ತಡದ ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳುವ ಮನೆಮದ್ದುಗಳು ಮತ್ತು ಯೋಗಾಭ್ಯಾಸಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಸರಿಯಾದ ಮನೆಮದ್ದುಗಳನ್ನು ಮತ್ತು ಸರಿಯಾದ ಕ್ರಮದಲ್ಲಿ ಯೋಗಾಭ್ಯಾಸವನ್ನು ಮಾಡೋದ್ರಿಂದ ಕೆಲವೇ ಕೆಲವು ತಿಂಗಳುಗಳಲ್ಲಿ ನೀವು BP ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. BP ಅನ್ನೋದು ಜೀವನ ಪರ್ಯಂತ ಔಷಧಿ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಏನು ದೊಡ್ಡ ಕಾಯಿಲೆ ಅಲ್ಲ. ಅದನ್ನ ನೀವು ನೆಗ್ಲೆಕ್ಟ್ ಮಾಡೋದ್ರಿಂದನೂ ಕೂಡ ಅತ್ಯಂತ ಅಪಾಯಕಾರಿಯಾಗಿರುವ ಸನ್ನಿವೇಶಗಳು ಎದುರಾಗ್ತವೆ. BP ಹೆಚ್ಚಿಗೆ ಆಗಿದೆ ಅಂಥೇಳಿ ಅದನ್ನು ಹಾಗೆ ಬಿಟ್ಟರೆ ಅದರಿಂದ ಕಿಡ್ನಿ ಫೇಲ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು, ಬ್ರೈನ್ ಹೆಮರೇಜ್ ಆಗೋದು, ಸ್ಟ್ರೋಕು, ಇಂಥವೆಲ್ಲ ಸಮಸ್ಯೆಗಳು ಸಂಭವಿಸೋದು ಉಂಟು. ಹಾಗೆ ಅದಕ್ಕೆ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದನೂ ಕೂಡ ಅದರ ಸೈಡ್ ಎಫೆಕ್ಟಿಂದ ಅದರಿಂದನೂ ಕೂಡ ಕಿಡ್ನಿಗೆ ಮತ್ತು ಹೃದಯಕ್ಕೆ, ಲಿವರ್ಗೆ, ಮೆದುಳಿಗೆ ತುಂಬ ತೊಂದರೆಗಳಾಗೋದು ಉಂಟು. ಮತ್ತು ಹೇಗೆ ಔಷಧಿ ತೆಗೆದುಕೊಂಡ್ರೂ ತೊಂದರೆ, ಔಷಧಿ ತೆಗೆದುಕೊಳ್ಳಿಲ್ಲ ಅಂದರೂ ತೊಂದರೆ, ಇದನ್ನು ಹೇಗೆ ಪರಿಹಾರ ಮಾಡಿಕೊಳ್ಳೋದು, ಇದರಿಂದ ಹೇಗೆ ಹೊರಗಡೆ ಬರೋದು ಅನ್ನೋ ವಿಚಾರ ತಮ್ಮಲ್ಲಿದ್ದರೆ ನಾವು ಇವತ್ತು ಹೇಳಿಕೊಡುವ ಈ ವೈಜ್ಞಾನಿಕ ಮಾಹಿತಿಗಳನ್ನು ಸರಿಯಾಗಿ ತಿಳ್ಕೊಂಡು ಅವನ್ನ ಪಾಲನೆ ಮಾಡಿದ್ದೆ ಆದರೆ ಖಂಡಿತವಾಗಿಯೂ ಅಧಿಕ ರಕ್ತದ ಒತ್ತಡ ಸಮಸ್ಯೆಯಿಂದ ನೀವು ಪಾರಾಗಬಹುದು. ಹಾಗಿದ್ರೆ ಅಧಿಕ ರಕ್ತದ ಒತ್ತಡದ ರೋಗಶಾಸ್ತ್ರ ಏನು ಹೇಳುತ್ತೆ ಅನ್ನೋದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳೋದಾದರೆ, ಅಧಿಕ ರಕ್ತದ ಒತ್ತಡ ಯಾಕೆ ಬರುತ್ತೆ? ರಕ್ತನಾಳಗಳಲ್ಲಿ ಸಂಗ್ರಹಣೆ ಆಗುವ ಟ್ರೈಗ್ಲಿಸರೈಡ್, ಕೊಲೆಸ್ಟ್ರಾಲ್, LDLನ ಸಮಸ್ಯೆ ಏನಾಗುತ್ತೆ, ರಕ್ತನಾಳಗಳನ್ನು ಏನು ಮಾಡ್ತದೆ, ಬ್ಲಾಕೇಜ್ ಮಾಡ್ತಾ ಹೋಗ್ತದೆ. ಆವಾಗ ಆ ರಕ್ತನಾಳಗಳಲ್ಲಿ ಬ್ಲಾಕೇಜಸ್ ಆದಾಗ ರಕ್ತ ಸಂಚಾರಕ್ಕೆ ತೊಂದರೆ ಉಂಟಾಗ್ತದೆ. ಯಾವಾಗ ಜಾಗ ಚಿಕ್ಕದಾಗತ್ತೆ ಆವಾಗ ಒತ್ತಡ ಜಾಸ್ತಿ ಆಗುತ್ತೆ.
ಅದೇ ರೀತಿ ಆ ಒಂದು ರಕ್ತ ಸಂಚಾರಕ್ಕೆ ಜಾಗ ಚಿಕ್ಕದಾದಾಗ ರಕ್ತದ ಒತ್ತಡ ಹೆಚ್ಚಿಗೆ ಆಗುತ್ತೆ. ಉದಾಹರಣೆಗೆ ಒಂದು ಪೈಪನ್ನು, ನೀರು ಹರಿತಾ ಇರೋ ಪೈಪನ್ನು ಮುಂದ್ಗಡೆ ಸ್ವಲ್ಪ ಪ್ರೆಸ್ ಮಾಡಿ, ಆ ಒತ್ತಡದಿಂದ ಏನಾಗುತ್ತೆ, ನೀರು ಚಿಮ್ಮುತ್ತೆ, ಜೋರಾಗಿ ಚಿಮ್ಮುತ್ತೆ. ಯಾಕಂದ್ರೆ ಅಲ್ಲಿ ಜಾಗ ಚಿಕ್ಕದಾಯ್ತು, ಆ ವೇಗ ವೃದ್ಧಿ ಆಯಿತು. ಅದೇ ರೀತಿ ನಮ್ಮ ಶರೀರದಲ್ಲೂ ಕೂಡ ರಕ್ತನಾಳಗಳು ಕೂಡ ಪೈಪ್ ತರನೇ ಇರ್ತವೆ. ಅವುಗಳು ಬ್ಲಾಕೇಜಸ್ ಇಂದ ಏನಾಗ್ತದೆ, ಆ ರಕ್ತ ಚಿಮ್ಮುತ್ತೆ. ಅದೇ ರಕ್ತದ ಒತ್ತಡ. ಹಾಗಾಗಿ ಇಲ್ಲಿ ನಾವು ಗಮನಿಸಬೇಕಾಗಿರೋ ವಿಚಾರ ಏನು ಅಂದ್ರೆ, ಆ ರಕ್ತನಾಳಗಳ ಒಳಗಡೆ ಕೊಬ್ಬು ಸಂಗ್ರಹಣೆ ಆಗಿರ್ತಕ್ಕಂಥದ್ದನ್ನ ಏನು ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು, ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತೆಲ್ಲ ನಾವು ಕರಿತೇವಲ್ಲ, ಅದನ್ನು ನಾವು ಸ್ವಚ್ಛ ಮಾಡಿದ್ರೆ BP ಶಾಶ್ವತವಾಗಿ ಗುಣ ಆಗ್ತದೆ. ಹಾಗಿದ್ರೆ ಅದನ್ನು ಸ್ವಚ್ಛ ಮಾಡೋದನ್ನು ಬಿಟ್ಟು ನಾವೇನ್ ಮಾಡ್ತೀವಿ, ರಾಸಾಯನಿಕ ಔಷಧಿ ತೆಗೆದುಕೊಳ್ತೇವೆ. ಅದರಿಂದ ಏನಾಗುತ್ತೆ, ಆ ರಕ್ತನಾಳಗಳನ್ನು ಸ್ವಚ್ಛ ಮಾಡ್ಲಿಕ್ಕಂತೂ ಅವ್ರ ಹತ್ರ ಔಷಧಿ ಇಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಅವರು, ಹಾರ್ಟ್ ಬೀಟನ್ನು ಸ್ಲೋ ಮಾಡ್ತಾರೆ. ಅದರಿಂದ ರಕ್ತ ಸಂಚಾರದ ಒಂದು ವೇಗವನ್ನ ಅಲ್ಲಿ ಕಮ್ಮಿ ಮಾಡ್ಲಾಗ್ತದೆ. ಇನ್ನೊಂದು ಬ್ಲಡ್ ಥಿನ್ನರ್ ಔಷಧಿಗಳನ್ನ ಕೊಡ್ಲಾಗುತ್ತೆ. ಅದರಿಂದ ಆ ಒಂದು ಏನಾಗ್ತದೆ ಅಂತ ಹೇಳಿದ್ರೆ, ರಕ್ತ ತೆಳುವಾದಾಗ ಅದರಿಂದ ಸ್ವಲ್ಪ ಬ್ಲಡ್ ಒಂದು ಫ್ಲೋಯಿಂಗಿನ ಸಮಸ್ಯೆ ಏನಾಗ್ತದೆ, ಆ ಒಂದು ಒತ್ತಡದ ಸಮಸ್ಯೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ತದೆ. ಹೀಗೆ ಇಲ್ಲೇನಾಯ್ತು, ರಕ್ತ ಸಂಚಾರದ ನಾಳಗಳನ್ನ ಸ್ವಚ್ಛ ಮಾಡೋದ್ ಬಿಟ್ಟು ರಕ್ತವನ್ನೇ ತೆಳುವು ಮಾಡೋದು, ಹೃದಯದ ಒಂದು ವೇಗವನ್ನ ಕಮ್ಮಿ ಮಾಡೋದು, ಆ ಪಂಪಿಂಗ್ ವೇಗವನ್ನ ಕಮ್ಮಿ ಮಾಡೋದು, ಹಿಂಗೆಲ್ಲ ಮಾಡಿದಾಗ ಸಮಸ್ಯೆ ಬಂದು ಅದಕ್ಕೇನಾಯ್ತು, ಮತ್ತೊಂದು ನಾವು ಸಮಸ್ಯೆಯನ್ನ ತಂದೊಡ್ದಂಗಾಯ್ತು. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರಿ ಕೊಟ್ಟಂಗೆ ಅಂತ ನಮ್ಮ ಗಾದೆ ಮಾತಿನಲ್ಲಿ ಹೇಳ್ತಾರಲ್ಲ, ಹಂಗಾಯ್ತು. ರಕ್ತನಾಳಗಳನ್ನು ಸ್ವಚ್ಛ ಮಾಡಿದ್ರೆ ಆಗೋಯ್ತಲ್ಲ, ಅದರ ಬದಲಾಗಿ ಬ್ಲಡ್ ಥಿನ್ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ, ಹೃದಯವನ್ನ ಸ್ಲೋ ಡೌನ್ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ, ಅದೆಲ್ಲ ಬೇಡ. ನಾವು ತೆಗೆದುಕೊಳ್ಳುವ ರಾಸಾಯನಿಕ ಔಷಧಿಗಳಿಂದ ಹಿಂಗೆ ಆಗುತ್ತೆ. ಅದಕ್ಕಾಗಿ ರಕ್ತನಾಳಗಳನ್ನು ಸ್ವಚ್ಛ ಮಾಡುವ ಆಹಾರ ಪದ್ಧತಿ ಏನು? ಆಹಾರದಲ್ಲಿ 80% ಸೊಪ್ಪು, ತರಕಾರಿ, ಮೊಳಕೆ ಕಾಳುಗಳು ಇರಬೇಕು. 80%. ಇನ್ನು 20% ರೊಟ್ಟಿ, ಅನ್ನ, ಮುದ್ದೆ, ನೀವೇನು ತಿಂತೀರಲ್ಲ ಧಾನ್ಯಗಳ ಉತ್ಪನ್ನಗಳನ್ನು ಆಹಾರದಲ್ಲಿ ನೀವು ಬಳಸ್ಬೋದು. ರೊಟ್ಟಿ, ಅನ್ನ, ಮುದ್ದೆ, ಚಪಾತಿ ಇವೇನೇ ಇರಲಿ 20%. 80% ತರಕಾರಿ ಪಲ್ಯ, ತರಕಾರಿ ಸಾಂಬಾರು, ಆಮೇಲೆ ಸೊಪ್ಪು, ಸೊಪ್ಪುಗಳ ಸಾಂಬಾರು, ಪಲ್ಯ ಇವನ್ನೆಲ್ಲ ಬಳಸೋದು. ಅಂದರೆ ತಿಳಿಯಂಗೆ ಹೇಳ್ಬೇಕಂದ್ರೆ ಒಂದು ರೊಟ್ಟಿ ತಿಂದರೆ ಇಷ್ಟು ಪಲ್ಯ ತಿನ್ನೋದು, ಒಂದು ಸ್ವಲ್ಪ ಅನ್ನ ತಿಂದರೆ ಅದರ 10-20 ಪಟ್ಟು ಪಲ್ಯ ಸಾಂಬಾರು ಬಳಸೋದು. ಇದರಿಂದ ಏನಾಯಿತು, ಕಾರ್ಬೋಹೈಡ್ರೇಟಿನ ಪ್ರಮಾಣ ಕಮ್ಮಿ ಆಗ್ತಾ ಬಂತು. ಅದರಲ್ಲೂ ಕೂಡ ಈ ಕಾರ್ಬೋಹೈಡ್ರೇಟು ಕಮ್ಮಿ ಆಗ್ತಾ ಬಂದಾಗ ಅದರ ಜೊತೆಗೆ ಶರೀರಕ್ಕೆ ಬೇಕಾಗಿರೋ ಪೋಷಣೆಗಳು ಸೊಪ್ಪು ತರಕಾರಿಗಳಲ್ಲಿ ನಮಗೆ ಯಥೇಚ್ಛವಾಗಿ ಸಿಗ್ತವೆ.
Protein, vitamins, minerals, ಫೈಬರ್ನ ಅಂಶ ಎಲ್ಲವೂ ಕೂಡ ಅದರಲ್ಲಿ ಸಿಗೋದ್ರ ಜೊತೆಗೆ ಕಾರ್ಬೋಹೈಡ್ರೇಟಿನ ಪ್ರಮಾಣ ನಿಯಂತ್ರಣಕ್ಕೆ ಬಂದಾಗ ತನ್ನಿಂತಾನೇ ಶರೀರದ ಆ ಫ್ಯಾಟ್ ಮೆಟಬಾಲಿಸಮ್, ಲಿವರ್ ಮತ್ತು ಲಿಪಿಡ್ ಪ್ರೊಫೈಲು ಸಹಜ ಸ್ಥಿತಿಗೆ ಬಂದಾಗ ಅಲ್ಲಿ ಕೊಬ್ಬು ಸಂಗ್ರಹಣೆ ಆಗುವ ಸಮಸ್ಯೆ ಕಮ್ಮಿ ಆಗುತ್ತೆ. ಸ್ಟಾರ್ಚ್ ಫುಡ್ ಅಂತ ಹೇಳ್ತಾರೆ. ಈ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಜಾಸ್ತಿ ಆಗ್ಲಿಕ್ಕೆ ಅದೇ ಕಾರಣ. ಅದಕ್ಕೆ ಇದನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಈ ಸೊಪ್ಪು ತರಕಾರಿಗಳಲ್ಲಿ ಅದರಲ್ಲೂ ಕಾರ್ಬೋಹೈಡ್ರೇಟಿನ ಪ್ರಮಾಣ ಇರುತ್ತೆ, ಅದರಲ್ಲಿ ತುಂಬ ಕಮ್ಮಿ ಇರುತ್ತೆ, ತುಂಬ ವೇಗವಾಗಿ ಅದು ವೇಗವಾಗಿ ಡಿಸಾಲ್ವ್ ಆಗುವ ಕಾರ್ಬೋಹೈಡ್ರೇಟಿನ ಪ್ರಮಾಣ ಅದರಲ್ಲಿ ಇರ್ತದೆ. ಹೀಗಾಗಿ ಇನ್ನು ಸಿರಿಧಾನ್ಯಗಳ ಬಳಕೆಯನ್ನು ಮಾಡೋದು ಆಹಾರದಲ್ಲಿ, ಬಿಳಿ ಅಕ್ಕಿ, ಆಮೇಲೆ ರಿಫೈನ್ಡ್ ಆಯಲು, ಆಮೇಲೆ ಅಯೋಡಿನ್ ಉಪ್ಪು, ಅದರ ಜೊತೆಗೆ ಬೇಕರಿ ಪದಾರ್ಥ, ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು ಇವೆಲ್ಲವುಗಳನ್ನು ಸಂಪೂರ್ಣವಾಗಿ ನಿಲ್ಲಿಸೋದು. ಸಕ್ಕರೆ ಅಂತೂ ಬಿಳಿ ವಿಷ, ಅದು ಅದನ್ನು ಕಂಪ್ಲೀಟಾಗಿ ನಿಲ್ಲಿಸ್ಬೇಕು. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ನ ಆ ಒಂದು ವೃದ್ಧಿ ಕಮ್ಮಿ ಆಗ್ತಾ ಬರ್ತದೆ. ಈ ಎಲ್ಲ ಕೆಟ್ಟ ಆಹಾರ ಪದಾರ್ಥಗಳಿಂದನೇ ಇಂಥ ಕೆಟ್ಟ ಕೊಲೆಸ್ಟ್ರಾಲ್ ಹೆಚ್ಚಾಗಲಿಕ್ಕೆ ಮೂಲ ಕಾರಣ. ಅದಕ್ಕೆ ಇವನ್ನೆಲ್ಲ ಬಿಡೋದು. ರಿಫೈನ್ಡ್ ಆಯಿಲ್ ಬದಲು ಗಾಣದ ಆಯಿಲ್, ಗಾಣದ ಎಣ್ಣೆ ತಿನ್ನಿ, ಸೈಂಧವ ಲವಣ ತಿನ್ನಿ. ಆ ಅಯೋಡಿನ್ ಉಪ್ಪಿನ ಬದಲು ಸೈಂಧವ ಲವಣ ತಿನ್ಬೋದು. ಮೈದಾ ಹಿಟ್ಟಿನ ಬದಲು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟನ್ನು ಬಳಸ್ಬೋದು. ಬೇಕರಿ ಪದಾರ್ಥಗಳನ್ನು ಯಾವತ್ತೂ ಬಳಸ್ಲಿಕ್ಕೆ ಹೋಗಬಾರ್ದು. ಅದರ ಬದಲು ಮನೆಯಲ್ಲೇ ಮಕ್ಕಳಿಗೆ ತಿಂಡಿ ತಿನಿಸುಗಳನ್ನು ಮಾಡಿ ಕೊಡ್ಬೋದು. ಹೀಗೆ ಇವುಗಳೆಲ್ಲವನ್ನೂ ನಾವು ನಿಯಂತ್ರಣಕ್ಕೆ ತರಬೇಕು. ಮಕ್ಕಳಿಗೆ ಬ್ರೆಡ್, ಬಿಸ್ಕೆಟ್, ಚಾಕ್ಲೇಟ್ ಹೆಚ್ಚಾಗಿ ಕೊಡ್ತಾ ಇರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲೂ ಕೂಡ ಇಂತಹ ಒಂದು BP ಸಮಸ್ಯೆ ಹೆಚ್ಚಾಗ್ತದೆ. ಅದಕ್ಕೆ ಮಕ್ಕಳಿಗೆ ಅಂತಹ ಒಂದು ಏನು ಕೆಟ್ಟ ಅಭ್ಯಾಸಗಳಿಂದ ದೂರ ಇಡಬೇಕು. ಇನ್ನು ಇದಾದ್ಮೇಲೆ ಒಂದಿಷ್ಟು ಪ್ರಾಣಾಯಾಮಗಳು, ಅದರಲ್ಲಿ ಮುಖ್ಯವಾಗಿ ಅಪಾನ ಮುದ್ರೆಯಲ್ಲಿ ಕಪಾಲಭಾತಿ ಪ್ರಾಣಾಯಾಮ. ಈ ಪ್ರಾಣಾಯಾಮ ಮಾಡೋದ್ರಿಂದ ಅಪಾನ ಮುದ್ರೆಯಲ್ಲಿ BP ಇರೋರು ಇಷ್ಟು ವೇಗವಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು, BP ಇರೋರು ಕಪಾಲಭಾತಿ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ನಾವು ಸಂಶೋಧನೆ ಮಾಡಿರೋ ಪ್ರಕಾರ ಕಪಾಲಭಾತಿ BP ಇರೋರು ಮಾಡಲೇಬೇಕು. ಅದು ಹೇಗೆ ಅಂದ್ರೆ ನಿಧಾನವಾಗಿ ಮಾಡ್ಬೇಕು, ಒಂದು 5 ಸೆಕೆಂಡ್ಗೆ ಒಂದ್ಸರಿ.
ಹೀಗೆ BP ಇಲ್ಲ ಅಂದರೆ ವೇಗವಾಗಿ ಮಾಡೋದು, BP ಇದೆ ಅಂದರೆ ಅವರು ನಿಧಾನವಾಗಿ ಮಾಡೋದು. BP ಇರೋರು ಈ ಪ್ರಾಣಾಯಾಮವನ್ನು ಮಾಡಲೇಬಾರ್ದು ಅಂತೇನಿಲ್ಲ. ಇದು ಅಪಾನ ಮುದ್ರೆ. ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಸ್ಪರ್ಶ ಮಾಡಿದಾಗ ಅಪಾನ ಮುದ್ರೆ. ತೋರು ಬೆರಳನ್ನು ಈ ರೀತಿ ಮಡಚಿದಾಗ ಇದು ಹೃದಯ ಮುದ್ರೆ ಆಗುತ್ತೆ. ಹೃದಯ ಮುದ್ರೆ ಮಾಡೋದ್ರಿಂದ BP ತುಂಬ ಬೇಗ ಕಮ್ಮಿ ಆಗುತ್ತೆ. ಶ್ವಾಸಕೋಶದಲ್ಲಿ ಆಕ್ಸಿಜನ್ನ ಪ್ರಮಾಣನೂ ಕೂಡ ಹೆಚ್ಚಿಗೆ ಆಗುತ್ತೆ. ಹೀಗೆ ಇದೇ ಕಪಾಲಭಾತಿ ಪ್ರಾಣಾಯಾಮ. ಅಪಾನ ಮುದ್ರೆ, ಹೃದಯ ಮುದ್ರೆ, ಕೊನೆಗೆ ಪ್ರಾಣ ಮುದ್ರೆಯನ್ನು ಕೂಡ ಮಾಡಬಹುದು. ಕಿರುಬೆರಳು, ಉಂಗುರ ಬೆರಳು, ಹೆಬ್ಬೆರಳು ಈ ಮೂರು ಮುದ್ರೆಗಳಲ್ಲಿ ಕಪಾಲಭಾತಿಯನ್ನು ಒಂದು 10-15 ನಿಮಿಷ ತಾವು ಮಾಡೋದ್ರಿಂದ BPಯನ್ನು ರಿವರ್ಸ್ ಮಾಡ್ಕೊಳ್ಬೋದು. ಇದಾದ್ಮೇಲೆ ಇದೇ ಮುದ್ರೆಯಲ್ಲಿ ಅನುಲೋಮ ವಿಲೋಮ ಪ್ರಾಣಾಯಾಮ. ದೀರ್ಘವಾಗಿ ಶ್ವಾಸವನ್ನು ತೆಗೆದುಕೊಂಡು ಬಿಡೋದು, ಎರಡನೇ ಬಾರಿ ಶ್ವಾಸವನ್ನು ತೆಗೆದುಕೊಂಡು ಬಿಟ್ಟು ಮೂರನೇ ಬಾರಿ ತೆಗೆದುಕೊಂಡಾಗ ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡಭಾಗದಿಂದ ಶ್ವಾಸವನ್ನು ಬಿಡೋದು. ಎಡಭಾಗದಿಂದನೇ ಶ್ವಾಸವನ್ನು ತೆಗೆದುಕೊಳ್ಳೋದು, ಬಲಭಾಗದಿಂದ ಬಿಡೋದು. ಮತ್ತೆ ಬಲಭಾಗದಲ್ಲಿ ತೆಗೆದುಕೊಳ್ಳಿ, ಎಡಭಾಗದಲ್ಲಿ ಬಿಡಿ. ಹೀಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಈ ರೀತಿಯ ಅಭ್ಯಾಸವನ್ನು ಮಾಡೋದು. ಇದನ್ನೇನು ಹೇಳ್ತಾರೆ? ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತಾರೆ. ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದ್ರಿಂದ ರಕ್ತನಾಳಗಳ ಶುದ್ಧೀಕರಣ ಆಗುತ್ತೆ. ಇದು ನಮ್ಮ ಶರೀರದಲ್ಲಿ ಆಕ್ಸಿಜನ್ ಲೆವೆಲನ್ನು ವೃದ್ಧಿ ಮಾಡುತ್ತೆ. In the present of oxygen blockages cannot exist ಅಂತ ಹೇಳ್ಬೋದು. ಕಂಪ್ಲೀಟ್ ಆಗಿ in the present of oxygen disease cannot exist ಅಂತ ಹೇಳಲಾಗ್ತದೆ. ಹಾಗೆಯೇ ಯಾವಾಗ ಆಕ್ಸಿಜನ್ ವೃದ್ಧಿ ಆಗುತ್ತೆ, ಯಾವಾಗ ರಕ್ತನಾಳಗಳಲ್ಲಿ ಉಂಟಾಗಿರೋ ಬ್ಲಾಕೇಜಸ್ ತನ್ನಿಂತಾನೇ ಕರಗಿಬಿಡ್ತದೆ. ಪ್ರಾಣವೇ ಔಷಧಿ ಆಗುತ್ತೆ. ನ್ಯಾಚುರಲ್ ಬ್ಲಾಕೇಜ್ ಕ್ಲಿಯರ್ ಆಗ್ತದೆ ನಾಡಿ ಶೋಧನ, ಸಾರಿ, ಅನುಲೋಮ ವಿಲೋಮ ಕಪಾಲಭಾತಿ ಮಾಡೋದ್ರಿಂದ. ಈ ಅನುಲೋಮ ವಿಲೋಮ ಎಷ್ಟೊತ್ತು ಮಾಡೋದು? ದೀರ್ಘ ಉಸಿರು ತೆಗೆದುಕೊಂಡು ದೀರ್ಘ ಬಿಡಬೇಕು, ಎಷ್ಟು ಸಾಧ್ಯನೋ ಅಷ್ಟು ದೀರ್ಘ. ಅರ್ಧ ಮುಕ್ಕಾಲು ಗಂಟೆ ಮಾಡೋದ್ರಿಂದನೂ ಕೂಡ ಏನು ತೊಂದರೆ ಇಲ್ಲ. ಹೆಚ್ಚಿಗೆ ಮಾಡಿದ್ರೆ ಏನು ಯೋಗದಲ್ಲಿ ಹೆಚ್ಚಿಗೆ ಅಭ್ಯಾಸ ಮಾಡಿದ್ರೆ ಯಾವುದೂ ತೊಂದರೆ ಆಗಲ್ಲ, ಮೆಡಿಸನ್ ಥರ ಸೈಡ್ ಎಫೆಕ್ಟ್ ಆಗಲ್ಲ. ಮಿನಿಮಮ್ ಅರ್ಧ ಗಂಟೆನಾದರೂ ಇದರ ಅಭ್ಯಾಸವನ್ನು ನಾವು ಮಾಡಲೇಬೇಕು. ಇನ್ನು ಇದಾದ ಮೇಲೆ ಮತ್ತೊಂದು ಪ್ರಾಣಾಯಾಮ, ಅದಕ್ಕೆ ಓಂಕಾರ ಪ್ರಾಣಾಯಾಮ ಅಂತ ಕರೀತಾರೆ. ಇದನ್ನು ಪ್ರಾರಂಭದಲ್ಲೇ ಮಾಡೋದು. ಕಪಾಲಭಾತಿ ಮಾಡೋದಕ್ಕಿಂತ ಮೊದಲು, ಅನುಲೋಮ ವಿಲೋಮ ಮಾಡೋದಕ್ಕಿಂತ ಮೊದಲು ಫಸ್ಟ್ ಓಂಕಾರ ಪ್ರಾಣಾಯಾಮನೇ ಮಾಡಬೇಕು. ಅದನ್ನು ಮಾಡಿದ್ಮೇಲೆ ಕಪಾಲಭಾತಿ ಮಾಡಿ, ಕಪಾಲಭಾತಿ ಮಾಡಿದ್ಮೇಲೆ ಅನುಲೋಮ ವಿಲೋಮ ಮಾಡಿ. ಹಾಗಿದ್ರೆ ಓಂಕಾರ ಪ್ರಾಣಾಯಾಮ ಹೇಗೆ ಮಾಡೋದು ಅಂದರೆ, ಜ್ಞಾನ ಮುದ್ರೆಯಲ್ಲಿ ಕುತ್ಕೊಳ್ಳಿ. ಹೀಗೆ ಕುತ್ಕೊಂಡು ದೀರ್ಘವಾಗಿ ಶ್ವಾಸ ತೆಗೆದುಕೊಳ್ಳೋದು. ಓ ಹೀಗೆ ಓಂಕಾರ ಪ್ರಾಣಾಯಾಮ. ಇದನ್ನು ಮಾಡೋದ್ರಿಂದ ಮನಸ್ಸು ಪ್ರಸನ್ನವಾಗುತ್ತೆ. ಮಾನಸಿಕ ಒತ್ತಡಗಳಿಂದನೂ ಕೂಡ ಅಧಿಕ ರಕ್ತದ ಒತ್ತಡದ ಸಮಸ್ಯೆ ಹೆಚ್ಚಾಗುತ್ತೆ. Stress is main cause of blood pressure ಅಂತ ಹೇಳ್ತಾರೆ. ಈ ಓಂಕಾರ ಪ್ರಾಣಾಯಾಮ, ಓಂಕಾರ ಇದು ಸೌರಶಕ್ತಿಯ ಮೂಲ ಮಂತ್ರ. ಸೂರ್ಯನ ಒಂದು ಶಕ್ತಿಗೆ ಮೂಲ ಮಂತ್ರವೇ ಓಂಕಾರ. ಅದಕ್ಕೆ ನಾಸಾ ವಿಜ್ಞಾನಿಗಳು ಸೂರ್ಯನ ಹತ್ರ ಹೋದಾಗ ಈ ಓಂಕಾರದ ಸೌಂಡನ್ನು ರೆಕಾರ್ಡ್ ಮಾಡ್ಕೊಂಡು ಬಂದು ಅವರೆಲ್ಲರಿಗೂ ಆ ಒಂದು ವೈಜ್ಞಾನಿಕ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಓಂಕಾರ ಅಂದರೆ ಇದು it's a sound of nature, it's a sound of universe. ಇದು ಯಾವುದೇ ರೀತಿಯಾಗಿರ್ತಕ್ಕಂಥ ಮತ ಪಂಥ, ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಸ್ಕೃತಿಗೆ ಸೀಮಿತವಾಗಿದ್ದಲ್ಲ. ಇದು ಸಂಸ್ಕೃತಿಯನ್ನ ಧರ್ಮವನ್ನ ಮೀರಿರ್ತಕ್ಕಂಥ ಒಂದು it's a beautiful amazing energy of the nature of the universe ಅಂತ ಹೇಳ್ಬೋದು. ಅದಕ್ಕಾಗಿ ಇದನ್ನು ನಾವು ಉಚ್ಚಾರಣೆ ಮಾಡೋದ್ರಿಂದ ಮೆದುಳಿನಲ್ಲಿ ಆ ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತೆ. ಶರೀರದ ನರಮಂಡಲದಲ್ಲಿ, ಮಾಂಸಖಂಡಗಳಲ್ಲಿ, ಶರೀರದ endocrine system, respiratory system, reproductive system, circulatory system, ಎಲ್ಲ ಸಿಸ್ಟಮನ್ನು ಕೂಡ ಆ ವೈಬ್ರೇಷನಿಂದ ಏನಾಗುತ್ತೆ, ಪುನರ್ ಕ್ರಿಯಾಶೀಲವಾಗುತ್ತೆ, ಪುನರ್ ಬ್ಯಾಲೆನ್ಸ್ ಆಗುತ್ತೆ. ಆ ಬ್ಯಾಲೆನ್ಸ್ ಆದರೆ BP ಇರೋದೇ ಇಲ್ಲ. BP ಅಷ್ಟೇ ಅಲ್ಲ, ಸರ್ವ ರೋಗಗಳನ್ನು ಕೂಡ ನಿವಾರಿಸುವ ಶಕ್ತಿ ಓಂಕಾರ ಪ್ರಾಣಾಯಾಮಕ್ಕಿದೆ. ಇನ್ನಿದಾದ್ಮೇಲೆ ಉಜ್ಜಾಯಿ ಪ್ರಾಣಾಯಾಮ. ಅಪಾನ ಮುದ್ರೆಯಲ್ಲಿ ಕೂತ್ಕೊಳ್ಳಿ. ಉಸಿರನ್ನು ಹೀಗೆ ತಗೊಂಡು ಎಷ್ಟಾಗುತ್ತಷ್ಟು ಹೋಲ್ಡ್ ಮಾಡಬೇಕು, ಜಾಸ್ತಿ ಹೋಲ್ಡ್ ಮಾಡಂಗಿಲ್ಲ BP ಇರೋರು. ಮತ್ತೆ ಕತ್ತನ ಮೇಲೆತ್ತಿ ಎಡಭಾಗದಿಂದ ಉಸಿರನ್ನು ಬಿಡೋದು. ಇದೇ ಉಜ್ಜಾಯಿ ಪ್ರಾಣಾಯಾಮ.
ಇದನ್ನ ಉಜ್ಜಾಯಿ ಅಂತ ಕರೀತಾರೆ. ಈ ಎಲ್ಲ ಪ್ರಾಣಾಯಾಮಗಳ ನಂತರ ಕೊನೆಗೆ ಭ್ರಾಮರಿ ಪ್ರಾಣಾಯಾಮ ಮಾಡೋದು. ಹೆಬ್ಬೆರಳಿನಿಂದ ಕಿವಿ, ತೋರು ಬೆರಳಿನಿಂದ ಕಣ್ಣು, ಮಧ್ಯ ಬೆರಳಿನಿಂದ ಮೂಗಿನ ತುದಿ, ಉಂಗುರ ಬೆರಳಿನಿಂದ ಮೂಗಿನ ಕೆಳಭಾಗ, ಕಿರು ಬೆರಳಿನಿಂದ ಗದ್ದದ ಮಧ್ಯಭಾಗವನ್ನು ಈ ರೀತಿ ಸ್ಪರ್ಶಿಸಿ ಉಸಿರು ತೆಗೆದುಕೊಳ್ಬೇಕಾದ್ರೆ ಮೂಗನ್ನು ಸ್ವಲ್ಪ ಈ ರೀತಿ ಓಪನ್ ಮಾಡಿ ಉಸಿರು ಬಿಡ್ತಾ ಬಿಡ್ತಾ ಶಬ್ದ ಮಾಡ್ತಾ ಮೂಗನ್ನು ಒಂದು 90% ಇಷ್ಟು ಹೀಗೆ ಮುಚ್ಚಬೇಕು. ಮುಚ್ಚಿ ಶಬ್ದ ಮಾಡೋದು ಹೇಗೆ ನೋಡಿ. ಹೀಗೆ ಭ್ರಾಮರಿ ಪ್ರಾಣಾಯಾಮ ಮಾಡೋದು. ಇದು ಕೂಡ ನಮ್ಮ ಸ್ಟ್ರೆಸ್ ಲೆವೆಲನ್ನು ಸಂಪೂರ್ಣವಾಗಿ ಕಮ್ಮಿ ಮಾಡೋದ್ರ ಜೊತೆಗೆ ಶರೀರದ ಎಲ್ಲ ಒಂದು ವ್ಯಾಲೆಂಟ್ರಿ ಮತ್ತು ಇನ್ವ್ಯಾಲೆಂಟ್ರಿ ಫಂಕ್ಷನ್ಸ್ಗಳನ್ನು ಕ್ರಿಯಾಶೀಲವಾಗಿರಿಸುತ್ತೆ. ಇದಿಷ್ಟೆಲ್ಲ ಅಭ್ಯಾಸಗಳನ್ನು ಮಾಡೋದು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ವಾಕಿಂಗ್ ಮಾಡಿಬಂದು ಅಥವಾ ಯೋಗಾಸನಗಳನ್ನು ಮಾಡಿ ಮೊದಲು ಓಂಕಾರ ಪ್ರಾಣಾಯಾಮ, ಆಮೇಲೆ ಕಪಾಲಭಾತಿ, ಆಮೇಲೆ ಅನುಲೋಮ ವಿಲೋಮ, ಆಮೇಲೆ ಉಜ್ಜಯಿ, ಕೊನೆಗೆ ಭ್ರಾಮರಿ. ಇವಿಷ್ಟು ಪ್ರಾಣಾಯಾಮ ಮಾಡಿ ಖಂಡಿತವಾಗಿಯೂ ನಿಮ್ಮ BP ಇರೋದಿಲ್ಲ. ಅದರ ಜೊತೆಗೆ manemaddu ಅಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡೀರಿ ಒಂದು ವಾರ, ಒಂದು ವಾರ ಸೋರೆಕಾಯಿ ಜ್ಯೂಸು, ಒಂದು ವಾರ ಬೂದು ಕುಂಬಳಕಾಯಿ ಜ್ಯೂಸು, ಒಂದು ವಾರ ಕ್ಯಾರೆಟ್ ಜ್ಯೂಸು, ಒಂದು ವಾರ ಬೀಟ್ರೂಟ್ ಜ್ಯೂಸು, ಹಾಗೆಯೇ ಬಿಲ್ಪತ್ರೆ ಕಷಾಯ ಕುಡೀರಿ, ಜೀರಿಗೆ ಕಷಾಯ ಕುಡೀರಿ, ಆಮೇಲೆ ಹಸಿ ಶುಂಠಿ ಕಷಾಯ ಕುಡೀರಿ, ಅದರ ಜೊತೆಗೆ ಅಮೃತ ಬಳ್ಳಿ ಕಷಾಯ ಕುಡೀರಿ. ಇವೆಲ್ಲ ಕಷಾಯಗಳನ್ನ ಒಂದೊಂದು ವಾರ ಮಾಡ್ತಾ ಹೋಗಿ, ಜ್ಯೂಸ್ಗಳನ್ನು ಬೆಳಗ್ಗೆ ಕುಡೀರಿ, ಸಾಯಂಕಾಲ ಕಷಾಯಗಳನ್ನು ಕುಡೀರಿ. ಹೀಗೆ ಮಾಡ್ತಾ ಹೋದರೆ ಅಧಿಕ ರಕ್ತದ ಒತ್ತಡದ ಸಮಸ್ಯೆ ಇರೋದಿಲ್ಲ. ಹೀಗೆ ಇದಾದ ಮೇಲೆ ಈ ಪ್ರಾಣಾಯಾಮಗಳ ಜೊತೆಗೆ ಆಹಾರದಲ್ಲಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಹೆಚ್ಚಾಗಿ ಬಳಸಿ. ಇಷ್ಟೆಲ್ಲ ಮಾಡಿದ್ರೆ BP ಸಮಸ್ಯೆಗೆ ಶಾಶ್ವತ ಪರಿಹಾರ. ಅದನ್ನು ಬಿಟ್ಟು ಮಾತ್ರೆ ತಗೊಂಡು ಸೈಡ್ ಎಫೆಕ್ಟ್ ಆಗಿ, ಕಿಡ್ನಿ ಫೇಲ್ ಆಗಿ, ಹಾರ್ಟ್ ಅಟ್ಯಾಕ್ ಆಗಿ, ಲಿವರ್ ಫೇಲ್ ಆಗಿ ಒದ್ದಾಡೋದಕ್ಕಿಂತ ಇದಿಷ್ಟು ಮಾಡೋದು ಸುಲಭ ಅಲ್ವಾ? ಮಾಡಿ ನೋಡಿ. ನಾವು ನಮ್ಮ ಆಶ್ರಮದಲ್ಲಿ ಇದನ್ನೇ ಹೇಳ್ಕೊಡ್ತೇವೆ. 5 ದಿವಸದ ಶಿಬಿರ ಇರ್ತದೆ, ಸಹಜ ಜೀವನ ಯೋಗದ ಶಿಬಿರ. ಅಲ್ಲಿ ಆಹಾರ ಪದ್ಧತಿ, ಜೀವನ ಕ್ರಮ, ಯೋಗಾಭ್ಯಾಸ, ಧ್ಯಾನ, ಆಧ್ಯಾತ್ಮಿಕ ಚಿಂತನೆಗಳ ಒಂದು ಏನಾಗ್ತದೆ ಅನುಭವ ಗೋಷ್ಠಿ ಇರ್ತದೆ. ಅಲ್ಲಿ 5 ದಿವಸಕ್ಕೆ ಭಾಳ ಜನ BP sugar ಮಾತ್ರೆಗಳನ್ನ, ಥೈರಾಯ್ಡ್ ಮಾತ್ರೆಗಳನ್ನ ಬಿಟ್ಟಿರೋ ಉದಾಹರಣೆಗಳನ್ನ ನಾವು ನೋಡ್ತೇವೆ. ಭಾಳ ಜನ 5 ದಿನಕ್ಕೆ ಅವ್ರಿಗೆ ರಿಸಲ್ಟ್ ಬರಬೇಕಾದ್ರೆ ನಮಗೆ ಇದನ್ನ ಜೀವನ ಪರ್ಯಂತ ಆಚರಣೆ ಮಾಡಿದ್ರೆ ಯಾಕೆ ಬರೋದಿಲ್ಲ? ಯಾಕೆ ಹೇಳಿ ನಾವು BPಗೆ ಔಷಧಿ ತಗೊಂಡು ಸೈಡ್ ಎಫೆಕ್ಟ್ ಆಗಿ ಒದ್ದಾಡಿ ದುಡ್ಡು ಖರ್ಚು ಮಾಡಿ ನರಕ ಯಾತನೆ ನಾನು ಅನುಭವಿಸ್ಬೇಕು ಹೇಳಿ? ಅದಕ್ಕೆ ಇದನ್ನು ರೂಢಿಸ್ಕೊಂಡು ಆರೋಗ್ಯದಿಂದ ನೆಮ್ಮದಿಯಿಂದ ಬದುಕಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ. ನಮ್ಮ ಉದ್ದೇಶ ಸ್ವಸ್ಥ, ಸ್ವಾವಲಂಬಿ ಹಾಗೂ ಸಮೃದ್ಧ ಭಾರತ ಮತ್ತು ಕರ್ನಾಟಕದ ನಿರ್ಮಾಣ. ಅದಕ್ಕಾಗಿ ನಮ್ಮ ಕೈಲಾದ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ, ಅಳಲು ಸೇವೆಯನ್ನು. ಅದಕ್ಕೆ ತಮ್ಮ ಸಹಕಾರದ ಅಗತ್ಯತೆ ಇದೆ. ಏನು ಸಹಕಾರ ಅಂದರೆ ಈ ವಿಚಾರಗಳನ್ನು ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆಯದನ್ನು ಹರಡಿ ಒಳ್ಳೆಯವರಾಗಿ ಬದುಕುವುದೇ ಮನುಷ್ಯ ಜೀವನದ ಅತ್ಯಂತಿಕವಾಗಿರ್ತಕ್ಕಂಥ ಒಂದು ಗುರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.